ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಪ್ರಮುಖ ಹಿರಿಯ ಮುಖಂಡರು, ಜನರ ಕಷ್ಟಕ್ಕೆ ಸ್ಪಂದಿಸುವ ನಾಯಕರು ಹಾಗೂ ಬಿಬಿಎಂಪಿ ಆಡಳಿತ ಪಕ್ಷದ ಮಾಜಿ ನಾಯಕರಾದ ಸನ್ಮಾನ್ಯ ಶ್ರೀ ಕೆಎ ಮುನೀಂದ್ರ ಕುಮಾರ್ ರವರ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು, ಸಂಬಂಧಿಕರು ಮತ್ತು ಶ್ರೀ ಮುನೀಂದ್ರ ಕುಮಾರ್ ಸ್ನೇಹ ಬಳಗದ ವತಿಯಿಂದ ಕೋಗಿಲು ಗ್ರಾಮದ ಅವರ ಗೃಹ ಕಚೇರಿ ಬಳಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಪ್ರಮುಖ ಮುಖಂಡರುಗಳಾದ ಶ್ರೀ ಅನಿಲ್ ಕುಮಾರ್ ರವರು, ಬಿಜೆಪಿಯ ಹಿರಿಯ ಮುಖಂಡರು ಬಾಗಲೂರು ಶ್ರೀ ಪ್ರಭು ಸ್ವಾಮಿ ಮತ್ತು ಬೆಂಗಳೂರು ನಗರ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಸತ್ಯನಾರಾಯಣ್, ದೀಪು, ಶ್ರೀ ಮಂಜುನಾಥ್ ಮತ್ತು ಬಂಡಿಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಶ್ರೀಮತಿ ಚೈತ್ರಾ ರಾಜಶೇಖರ್, ಬಿಜೆಪಿ ಹಿರಿಯ ಮುಖಂಡರಾದ ಶ್ರೀ ರಾಜಶೇಖರ್ ರವರು, ಮಾಜಿ ಅಧ್ಯಕ್ಷರಾದ ಶ್ರೀ ಜಗದೀಶ್, ಶ್ರೀ ಎನ್ ಚಂದ್ರಮುರಳಿ, ಈ ಎಲ್ಲ ಮುಖಂಡರು ಮಾನ್ಯ ಮುನೀಂದ್ರ ಕುಮಾರ್ ರವರಿಗೆ ಗೌರವ ಸನ್ಮಾನ ನೀಡಿ ಕೇಕ್ ಕತ್ತರಿಸಿ ಜನ್ಮದಿನದ ಶುಭ ಹಾರೈಸಿದರು ಮತ್ತು ಉಚಿತ ನೋಟ್ ಪುಸ್ತಕ ವಿತರಣೆ ಸೇರಿದಂತೆ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಏರ್ಪಡಿಸಲಾಗಿತ್ತು.
ದಯವಿಟ್ಟು ಆಗಲೇ ಕೆಲವರಿಗೆ ಮೊಬೈಲ್
ಮುನೀಂದ್ರ ಕುಮಾರ್ ಅಣ್ಣನಿಗೆ, ಭಾರತ್ ಮಾತಾ ಕಿ ಜೈ! ಕುಮಾರ್ ಅಣ್ಣನಿಗೆ ಜೈ ಶ್ರೀರಾಮ್.
ಸರಿ.